ಅಂತ ಕೇಳಿದ್ರೆ ನಾನೊಂದು ಆನ್ಸರ್ ಕೊಡಬಲ್ಲೆ. This is a perfect combination of everything that has to be in a movie. Entertainment ಬೇಕಾ ನಿಮಗೆ? ಎಂಟರ್ಟೈನ್ಮೆಂಟ್ ಉಂಟು. ಸುಮಾರು ಕಾಮಿಡಿ ಸೀನ್ಸ್ ಇದೆ, ನೀವು ತುಂಬ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಾ. ಆ ಕಡೆ ಒಂದು ಸೋಷಿಯಲ್ ಮೆಸೇಜ್ ಇದೆ. ಹೆಣ್ಮಕ್ಳು ಎಷ್ಟೊಂದು ಸರ್ತಿ ಹೇಳ್ಕೊಳ್ಬೇಕು ಅಂತ ಅನ್ಕೊಳ್ಳುವಂಥ ವಿಚಾರಗಳು, ಹೇಳ್ಕೊಳಕ್ ಆಗದೆ ಇರುವಂಥ ವಿಚಾರಗಳು ಸಾನ್ವಿ ಅನ್ನುವ ಪಾತ್ರದ ಮೂಲಕ ಹೊರಬರುತ್ತೆ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಇನ್ನು ಫ್ಯಾಮಿಲಿ ಡ್ರಾಮಾ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. But total all in all ಇದು ನೋಡ್ಲಿಕ್ಕೆ ಹೋದ್ರೆ ಒಂದು ಹಬ್ಬದ ಊಟದ ಹಾಗೆ, ಒಂದು ಬಾಳೆ ಎಲೆಯಲ್ಲಿ ಹೇಗೆ ಬೇರೆ ಬೇರೆ ಐಟಮ್ ಸೇರಿ ಒಂದು ಹಬ್ಬದ ಊಟ ಆಗುತ್ತೆ, ಹಾಗೆ ನಮ್ಮ ಚಿತ್ರದಲ್ಲಿ ಒಂದು ನಗೆ ಹಬ್ಬವೇ ಇದೆ. ಸೊ ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಅಂಡ್ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮ ದಕ್ಷಿಣ ಕನ್ನಡದ ಕಲ್ಚರ್, ತುಂಬಾ ರಿಚ್ ಕಲ್ಚರ್ ಅನ್ನ ಇಲ್ಲಿ ಇನ್ಕಲ್ಕೇಟ್ ಮಾಡಿ ತೋರಿಸಿದ್ದೇವೆ. ಶೂಟ್ ಮಾಡಿರೋದು ಸುಳ್ಯ, ಸಂಪಾಜೆ ಈ ರೀತಿ ಸುತ್ತಮುತ್ತ ಜಾಗದಲ್ಲಿ. ಯಕ್ಷಗಾನದ ಪ್ರಸಂಗಗಳುಂಟು, ನಮ್ಮ ಚಂದದ ಮಂಗಳೂರಿನ ಭಾಷೆ ಉಂಟು. ಕೇಳಲಿಕ್ಕೆ ಒಂದು ಖುಷಿ ಮಂಗಳೂರಿನ ಭಾಷೆ ಅಂತಂದ್ರೆ ಸ್ವಚ್ಛವಾಗಿರುತ್ತೆ, ಒಂದು ರಾಗ ಎಳೆದು ಮಾತಾಡೋದಾಗ್ಲಿ ಅದು ಹೊಸತನ ಕೊಡುತ್ತೆ, ಫ್ರೆಶ್ನೆಸ್ ಕೊಡುತ್ತೆ. ನಮ್ಮ ಊರಿನವ್ರಿಗೆ ಆಬ್ವಿಯಸ್ಲಿ ಅದು ಕಾಮನ್ ಆಗಿರ್ಬೋದು, ಬಟ್ ಬೇರೆಯವ್ರು ನೋಡ್ಲಿಕ್ಕೆ ನೋಡ್ಲಿಕ್ಕೆ ಹೋದ್ರೆ ಅದು ಫ್ರೆಶ್ ಅಂತ ಅನಿಸ್ತದೆ. So that is a very feel good thing cinema ಬಗ್ಗೆ. ಅಂಡ್ ಈಗಿನ ಸಿನಿಮಾಗಳ ಒಂದು ಭರಾಟೆಯಲ್ಲಿ ಒಂದು ಕಡೆ ಹೊಡಿಬಡಿ ಇರ್ಬೋದು, ಇನ್ನೊಂದು ಕಡೆ ಕತ್ತಲೆ ಸಿನಿಮಾಗಳಿರ್ಬೋದು, ಇನ್ನೊಂದು ಕಡೆ ದೊಡ್ಡ ಬಜೆಟ್ ಸಿನಿಮಾಗಳಿರ್ಬೋದು. ಈ ಎಲ್ಲಾ ಸಿನಿಮಾಗಳ ಮಧ್ಯ ಒಂದು ಫೀಲ್ ಗುಡ್ ಸಿನಿಮಾ ನಮ್ಮ ರವಿಕೆ ಪ್ರಸಂಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಣ್ಮಕ್ಳಿಗೆ ರವಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ಸೀರೆ ಎಷ್ಟು ಕಾಸ್ಟ್ಲಿ ಆಗಿದ್ರು ಅದಕ್ಕೆ ಒಂದು ರವಿಕೆ ಸರಿ ಇಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಆ ಸೀರೆಗೆ ಐನೂರು ರೂಪಾಯಿ ಆಗಿರ್ಲಿ, ಒಂದು ಲಕ್ಷ ಆಗಿರ್ಲಿ, ರವಿಕೆ ಒಂದು ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಸೊ ಈಗ ಒಂದು ಹೆಣ್ಮಗಳು ನಾನು ಮದ್ವೆಗೆ ಅಥವಾ ಬರ್ತ್ಡೇಗೆ ಅಥವಾ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಸಿಚುವೇಶನ್ಗೆ ರೆಡಿ ಆಗ್ಬೇಕು ಅಂತ ಹೇಳಿ ಒಂದು ಸೀರೆಯನ್ನು ಕೊಂಡುಕೊಂಡು ಅದರ ರವಿಕೆಯನ್ನು ಹೊಲಿಲಿಕ್ಕೆ ಕೊಟ್ಟು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ, ಚಪ್ಪಲಿ ಎಲ್ಲದನ್ನು ರೆಡಿ ಮಾಡಿಕೊಂಡು ಮೈಂಡ್ ಅಲ್ಲಿ ಒಂದು ಇಮೇಜ್ ಕ್ರಿಯೇಟ್ ಮಾಡಿರ್ತಾಳೆ. ಒಂದು ಖಯಾಲಿ ಪುಲಾವ್ ಕುಕ್ ಆಗಿರುತ್ತೆ ಆಲ್ರೆಡಿ. ನಾನು ಆ ಸೀರೆ ಉಟ್ರೆ ಹೀಗೆ ಕಾಣ್ತೇನೆ, ನಾನು ಇಷ್ಟು ಸಾಂಗ್ಸಿಗೆ ರೀಲ್ಸ್ ಮಾಡ್ತೇನೆ, ಇಷ್ಟು ಫೋಟೋಸ್ ತೆಗೆಸ್ಕೊಳ್ತೇನೆ ಅಂತೆಲ್ಲ ಕನಸು ಕಾಣ್ತಾಳೆ ಆ ಹುಡುಗಿ. ಆದ್ರೆ ಆ ಫಂಕ್ಷನ್ಗೆ ಒಂದು ದಿನ ಹಿಂದೆ ಟೈಲರ್ ಟೈಲರ್ ರವಿಕೆಯನ್ನ ಸರಿ ಮಾಡಿ ಹೊಲಿಯದೆ ಕೊಟ್ರೆ ಅವಳ ಕೈಗೆ, ಅದು ಅಧ್ವಾನ ಮಾಡಿ ಹೊಲಿದು ಕೊಟ್ರೆ ಟೈಲರ್ ಎಂತ ಆಗ್ಬೋದು? World war four five six ಎಷ್ಟು ಬೇಕಾದ್ರೂ ಆಗ್ಬೋದು. ಮನೆಯಲ್ಲಿ ಅವತ್ತು ಗಂಡನೊಟ್ಟಿಗೆ ಜಗಳ, ಗಂಡನಿಗೆ ಊಟ ಇಲ್ಲ, ಟಿವಿ ಆಫ್, ಅವಳು ಹೇಳ್ತಿರೋದು ಮಾತ್ರ ಕೇಳ್ಬೇಕು, ಬೇರೆ ಸೀರಿಯಲ್ ಎಲ್ಲ ಎಂತ ನೋಡ್ಲಿಕ್ಕಿಲ್ಲ. ಇಷ್ಟು ದೊಡ್ಡ ರಣರಂಗ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ ಒಂದು ಬ್ಲೌಸ್ ಸರಿಯಾಗಿ ಹೊಲಿಯದೆ ಕೊಟ್ರೆ ಟೈಲರು. ಸೊ ಇದೇ ರೀತಿ ಸಾನ್ವಿ ಎಂಬ ಒಂದು ಹೆಣ್ಣು ಮಗಳ ಜೀವನದಲ್ಲಿ ಒಂದು ರವಿಕೆಯ ರಗಳೆ ಯಾವ ಅತಿರೇಕಕ್ಕೆ ಹೋಗುತ್ತೆ, ಅವಳು ಯಾತಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ, ಅಲ್ಲಿಂದ ಕೋರ್ಟಿಗೆ ಯಾಕೆ ಹೋಗ್ತಾಳೆ, ಇದೆಲ್ಲವನ್ನು ತೋರಿಸುವಂತ ಒಂದು ಕತೆ ರವಿಕೆ ಪ್ರಸಂಗ. ತುಂಬಾ ಕಾಮಿಡಿ ಇದೆ, ತುಂಬಾ ನಗ್ತೀರಾ. ಸಕುಟುಂಬ ಸಮೇತರಾಗಿ ಮಾಡಿರುವಂತ ಸಿನಿಮಾ ಇದು. ನಮ್ಮ ಸಂತೋಷ್ ಸರ್ ಆಗಿರ್ಲಿ, ಪಾವನ ಅವರಾಗಿರ್ಲಿ, ಅವರ ಇಬ್ರು ಮಕ್ಕಳು ಎಲ್ಲರೂ ಸೆಟ್ ನಲ್ಲಿ ಇರ್ತಿದ್ರು. ಸೊ ಸಕುಟುಂಬ ಸಮೇತರಾಗಿ ಮಾಡಿರುವ ಸಿನಿಮಾ.